ದನ್ನೂರು ಗ್ರಾಮ ಪಂಚಾಯತ್ನ ನೂತನ ಕಟ್ಟಡ ಉದ್ಘಾಟನೆ. ಹುನಗುಂದ ತಾಲೂಕಿನ ದನ್ನೂರು ಗ್ರಾಮ ಪಂಚಾಯತ್ನ ನೂತನ ಕಟ್ಟಡವನ್ನು ಬಿಲ್ವಾಶ್ರಮ ಬಿಲ್ಕೆರೂರಿನ ಸಿದ್ಧಲಿಂಗ ಶಿವಾಚಾರ್ಯರು ಮತ್ತು ಶಾಸಕ ವಿಜಯಾನಂದ ಕಾಶಪ್ಪನವರ್ ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು. ಸುಸಜ್ಜಿತವಾಗಿ ನಿರ್ಮಾಣವಾಗಿರುವ ಗ್ರಾಮ ಪಂಚಾಯತ್ನ ಕಟ್ಟಡವನ್ನು ಗಣ್ಯರು ವೀಕ್ಷಿಸಿದರು. ತದನಂತರ ವೇದಿಕೆ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತು ವೇದಿಕೆಯ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್, ನಾನೇ ಈ ಕಟ್ಟಡದ ಭೂಮಿ ಪೂಜೆ ಮಾಡಿದ್ದೆ, ಸದ್ಯ ನಾನೇ ಕಟ್ಟಡ ಉದ್ಘಾಟನೆ ಮಾಡುತ್ತಿರುವುದು ನನ್ನ ಭಾಗ್ಯ ಎಂದರು. ಇದೇ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಂಗಮ್ಮ ಬಾಲಪ್ಪ ಶಿರಹಟ್ಟಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಯಾರ್ಕಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪುನರ್ವಸತಿ ಪುನರ್ ನಿರ್ಮಾಣದ ನಮ್ಮ ಇಲಾಖೆ ಅಡಿಯಲ್ಲಿ ಇವತ್ತು ಒಂದು ಸಮುದಾಯ ಭವನವನ್ನ ನಾವು ಭೂಮಿ ಪೂಜೆ ಪ್ರಾರಂಭ ಮಾಡಿದ್ವಿ. ಬಹುತೇಕ ನಮ್ಮ ಪೂಜ್ಯರಿಗೆ ಹೇಳ್ತಾ ಇದ್ದೆ, ಬುದ್ಧಿ ಇದು ನಾನಾ ಪೂಜೆ ಮಾಡಿ ಪ್ರಾರಂಭ ಮಾಡಿದ್ದೆ ಅಂದೆ. ಅವರು ತಕ್ಷಣ ಒಂದು ಮಾತಂದ್ರು, ನೋಡೋದು ನಿನ್ನ ಭಾಗ್ಯ ಐತಿ, ಮತ್ತೆ ನಿನ್ನಿಂದಲೇ ಉದ್ಘಾಟನೆ ಆಗ್ತಾ ಇದೆ ಅನ್ನೋ ಮಾತನ್ನ ಪೂಜ್ಯರು ಹೇಳಿದ್ರು. ಅದು ಭಾಗ್ಯನೇ ಅದು. ಯಾಕಂದ್ರೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡೋದಕ್ಕೆ ಕೇವಲ ಒಂದು ಹನ್ನೆರಡು ತಿಂಗಳ ಅವಧಿಯನ್ನು ಕೊಟ್ಟಿರ್ತೀವಿ ನಾವು. ಸಮುದಾಯ ಭವನ ತಯಾರಾಗಿದೆ, ಅದರಲ್ಲಿ ಅದು ಉದ್ಘಾಟನೆಗೊಳ್ಳಬೇಕಾಗಿತ್ತು, ಅದು ಉದ್ಘಾಟನೆಗೊಂಡಿಲ್ಲ. ಅದರ ಭಾಗ್ಯ ನನ್ನ ಕಡೆ ಐತೆ, ಅಂದ್ರೆ ನಂದೇ ಉದ್ಘಾಟನೆ ಮಾಡುವಂತ ಭಾಗ್ಯ ನಂದು ಇರೋ ಕಾರಣಕ್ಕೆ ಅದು ಪೂಜ್ಯರ ನೇತೃತ್ವದಲ್ಲಿ ಭಾಗ್ಯ ಇವತ್ತು ಸಿಕ್ಕಿದ್ದು ನನಗೆ ಒಂದು ತಮ್ಮೆಲ್ಲರ ಆಶೀರ್ವಾದ ಅನ್ನೋ ಮಾತನ್ನ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅನೇಕ ಇವತ್ತು ಕಾರ್ಯಗಳನ್ನು ನಾವು ಪ್ರಾರಂಭಗೊಳ್ಳುತ್ತೀವಿ, ಅದು ಮುಗಿದು ಉದ್ಘಾಟನೆಗೊಳ್ಳುವಂಥದ್ದು ಕೂಡ ಬಹಳ ಮುಖ್ಯವಾದಂಥದ್ದು. ಇವತ್ತು ಕಳೆದ ನಾಲ್ಕು ವರ್ಷದಿಂದ ಇಲ್ಲಿ ಪುನರ್ವಸತಿ ಕೇಂದ್ರದಲ್ಲಿ, ಈ ಹೊಸ ಒಂದು ದನ್ನೂರು ಪುನರ್ವಸತಿ ಕೇಂದ್ರದಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಆಗ್ಬೇಕಾಗಿತ್ತು. ಬಹಳಷ್ಟು ವಿಳಂಬ ಆದರೂ ಕೂಡ ಒಂದು ಸುತ್ತ ಸುಂದರ ಕಟ್ಟಡವನ್ನ ಇವತ್ತು ನಿರ್ಮಾಣ ಮಾಡಿ ಇವತ್ತು ಇಲ್ಲಿ ಹೊಸ ನಮ್ಮ ಪುನರ್ವಸತಿ ಕೇಂದ್ರದಲ್ಲಿ ಬಹಳಷ್ಟು ಅವಶ್ಯಕತೆ ಇತ್ತು. ನಮ್ಮ ಸಕರಪ್ಪ ಹೂಗಾರ ಹೇಳ್ತಾ ಇದ್ರು.
ಈ ನೂತನವಾಗಿ ಪುನರ್ವಸತಿಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಕಟ್ಟಡದ ಉದ್ಘಾಟನೆ ಹಾಗೂ ಎಲ್ಲ ಸಮುದಾಯಗಳಿಗೆ ಅನುಕೂಲವಾಗಲಿ ಅನ್ನುವಂಥ ಒಂದು ದೃಷ್ಟಿಯನ್ನಿಟ್ಟುಕೊಂಡು ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರವರು ಬಹಳಷ್ಟು ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿ ಈ ಗ್ರಾಮಕ್ಕೆ ಅನುಕೂಲವಾಗುವಂಥ ರೀತಿ ಒಳಗೆ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಬಹುಶಃ ಈ ಗ್ರಾಮ ಅಂತಂದ್ರ ನಾವು ಒಂದು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಬಂದು ವಾಕಿಂಗ್ ಮಾ ಬಂದು ಇಲ್ಲಿ ಒಂದು ತಾಸು ಎರಡು ತಾಸು ಕುಂತು ಹೋಗ್ತಿದ್ವಿ. ಇಲ್ಲಿ ಯಾವ ಮನಿ ಇರ್ತಿದ್ದಿಲ್ಲ. ಎರಡು ತಾಸು ಕುಂತು ಇಲ್ಲಿ ಹೋದ್ರ ಯಾರೂ ಮನಿ ಇರ್ತಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ. ಬಹಳ ವಿಶಾಲವಾಗಿರ್ತಕ್ಕಂಥ ಪ್ರದೇಶ. ಇಂಥ ಇಷ್ಟು ಭೂಮಿ ಕೊಟ್ಟಿರ್ತಕ್ಕಂಥ ಜನಗಳಿಗೆ ಇಲ್ಲಿ ಬಂದು ಯಾಕೆ ಇರುವುದಿಲ್ಲ ಅನ್ನುವಂಥ ವಿಚಾರವನ್ನ ಮಾತನಾಡ್ತಿದ್ರು ಅವಾಗ. ಈಗ ಬರ್ತಾ ಬರ್ತಾ ಆ ಊರಿನಿಂದ ಈ ಗ್ರಾಮದಲ್ಲಿ ಬಂದು ಬಹಳಷ್ಟು ಜನಗಳು ತಮ್ಮ ಮನೆಗಳನ್ನ ಕಟ್ಟಿಸಿಕೊಳ್ಳುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಈ ಗ್ರಾಮದಲ್ಲಿ ವಾಸವನ್ನ ಮಾಡುವಂತ ಒಂದು ವ್ಯವಸ್ಥೆಯನ್ನ ನೋಡ್ತಾ ಇದ್ದೀವಿ. ಆ ಎಲ್ಲಾ ಜನಗಳು ಏನ್ ಹೇಳ್ತಾರ ಅಂತಂದ್ರೆ ಈ ಊರಿನೊಳಗ ಹಾವು ಬಾಳ್ರಿ ಅಂತ ತಿಳ್ಕೊಂಡು ಹೇಳ್ತಿರ್ತಾರ. ಯಾಕಂತಂದ್ರ ಎಲ್ಲಾ ಕಡೆ ಕಂಟಿ ಭಾಳ ಅದಾವು, ಹಾವು ಅದು ಇದು ಭಾಳ ಇರ್ತಾವ್ರಿ ಅನ್ನುವಂಥ ಮಾತುಗಳನ್ನ ಹೇಳ್ತಿರ್ತಾರ. ಅವೆಲ್ಲವುಗಳನ್ನ ಇವತ್ತು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು ಬಹಳಷ್ಟು ಅಭಿವೃದ್ಧಿಯನ್ನ ಮಾಡ್ತೀನಿ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಭಾಗದ ರೈತರಿಗೆ ಇನ್ನೂ ಬಹಳಷ್ಟು ಅನುಕೂಲವಾಗುವಂಥ ಕೆಲಸವನ್ನು ಅವರಿಂದ ಆಗಬೇಕಾಗಿದೆ. ಯಾಕಂದ್ರೆ ಈ ಭಾಗ ಅಂತಂದ್ರೆ ಕಾಶಪ್ಪನವರ ಹಳ್ಳಿ ಹಳ್ಳಿಗಳು ಅನ್ನುವಂಥ ಒಂದು ವ್ಯವಸ್ಥೆ ಇದೆ.